ನಮಸ್ಕಾರ ಫ್ರೆಂಡ್ಸ್, Rakshusirimane ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾವು ಟೀನೇಜ್ ಮಕ್ಕಳನ್ನ ಅಂದರೆ ಹದಿಹರೆಯದ ಮಕ್ಕಳನ್ನ ಬೆಳೆಸೋದ್ರಲ್ಲಿ ಪೋಷಕರ ಪಾತ್ರ ಏನು, ಆ ಮಕ್ಕಳು ಆ ಏಜಲ್ಲಿ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಅವ್ರು ಬಯಸೋ ಸ್ವತಂತ್ರ ಆಗಿರ್ಬೋದು, ಅವರ ನಡವಳಿಕೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಪೋಷಕರಾದ ನಾವು ಮಕ್ಕಳನ್ನ ಹೇಗೆ ನಿಭಾಯಿಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಇವತ್ತಿನ ವಿಡಿಯೋದಲ್ಲೇ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೇ ವಿಡಿಯೋನ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ನೋಡಿ. ನೀವು ಕೂಡ ನಿಮ್ಮ ಮನೇಲಿ ಈ ಏಜಿನ ಅಂದರೆ ಹದಿಹರೆಯದ ವಯಸ್ಸು ಅಂದರೆ ನಾವು 13ರಿಂದ 19 ವಯಸ್ಸಿನ ಮಕ್ಕಳು ಅಂತ ಕನ್ಸಿಡರ್ ಮಾಡ್ಬೋದು. ಈ ಮಕ್ಕಳು ನಿಮ್ಮ ಮನೆಯಲ್ಲೂ ಇದ್ದರೆ ಅವರು ಹೇಗೆಲ್ಲ ಆಟ ಮಾಡ್ತಾರೆ, ಅವರ ಬೆಳವಣಿಗೆಯಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅನ್ನೋದಾದರೆ ಖಂಡಿತ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ನಿಮಗೆ ಒಳ್ಳೆಯ ಇನ್ಫಾರ್ಮೇಷನ್ ಸಿಗುತ್ತೆ. ಮತ್ತು ಈ ಸಂದರ್ಭದಲ್ಲಿ ಪೋಷಕರಾಗಿ ನಾವು ಎಂಥ ನಿರ್ಧಾರಗಳನ್ನ ತಗೋಬೇಕು, ಅವ್ರಿಗೆ ಯಾವ ರೀತಿ ಮಾರ್ಗದರ್ಶನನ ನೀಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಹೊಸ ವಿಡಿಯೋಸ್ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಯಾವ ವಿಡಿಯೋನೂ ಕೂಡ ಮಿಸ್ ಆಗಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಹದಿಹರೆಯದ ವಯಸ್ಸು ಮಕ್ಕಳನ್ನು ನಾವು 13ರಿಂದ 19 ವರ್ಷದವರೆಗೆ ನಾವು ಹದಿಹರೆಯದ ವಯಸ್ಸು ಅಂತ ಕರಿಬೋದು, ಅಥವಾ ಟೀನೇಜ್ ಅಂತ ಕರಿಬೋದು. ಈ ವಯಸ್ಸಲ್ಲಿ ಮಕ್ಕಳಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಅವರು ಮಾತಾಡೋ ರೀತಿ ಆಗ್ಬೋದು, ಅವ್ರು ನಡ್ಕೊಳ್ಳೋ ರೀತಿ ಆಗ್ಬೋದು, ಅವರು ತಾಯಿ ತಂದೆಗೆ ಕೊಡೋ ಗೌರವದಲ್ಲಿ ಬದಲಾವಣೆ ಆಗ್ಬೋದು. ಈ ರೀತಿಯಾದಂಥ ಎಲ್ಲ ಬದಲಾವಣೆಗಳನ್ನು ನಾವು ಈ ಟೀನೇಜಲ್ಲಿ ನೋಡ್ತೀವಿ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಏನು ಅಂದರೆ ಮಕ್ಕಳ ದೇಹದಲ್ಲಿ ಆಗುವಂಥ ಹಾರ್ಮೋನ್ಗಳ ಬದಲಾವಣೆ. ಇದು ಸರ್ವೇ ಸಾಮಾನ್ಯ ಆಗುತ್ತೆ, ಇದು ಜಗತ್ತಿನ ನಿಯಮನೇ ಹೌದು. ಮಕ್ಕಳು ಮೊದಲು ಬಾಲ್ಯ ವ್ಯವಸ್ಥೆಯಲ್ಲಿರ್ತಾರೆ, ಆಮೇಲೆ ಪ್ರೌಢ ವ್ಯವಸ್ಥೆಗೆ ಬರ್ತಾರೆ, ಮತ್ತು ಆಮೇಲೆ ಟೀನೇಜಿಗೆ ಬರ್ತಾರೆ. ಹೀಗೆ ಹಂತ ಹಂತ ಹಂತವಾಗಿ ಮಕ್ಕಳ ಬುದ್ಧಿವಂತಿಕೆ, ಅವರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅನೇಕ ರೀತಿಯ ಬದಲಾವಣೆಗಳು ಹಂತ ಹಂತವಾಗಿ ಆಗ್ತಾ ಬರುತ್ತೆ. ಅದರಲ್ಲಿ ತುಂಬ ಡೇಂಜರಸ್ ಅಂತ ಹೇಳೋವಂಥ ಒಂದು ಏಜೇ ಈ ಟೀನೇಜು. ಈ ಟೀನೇಜಲ್ಲಿ ಮಕ್ಕಳನ್ನ ನಿಭಾಯಿಸೋದ್ರಲ್ಲಿ ಪೋಷಕರ ಪಾತ್ರ ತುಂಬ ಮುಖ್ಯವಾಗಿರುತ್ತೆ. ಕೆಲವು ಪೋಷಕರಂತೂ ಬೇಸತ್ತು ಹೋಗ್ಬಿಡ್ತಾರೆ, ಕೆಲವು ಮಕ್ಕಳು ಎಕ್ಸ್ಟ್ರೀಮಾಗಿ ಆಡ್ತಾರೆ ಈ ಏಜಲ್ಲಿ. ಇದು ಸರ್ವೇ ಸಾಮಾನ್ಯವಾಗುತ್ತೆ. ಈ ಬದಲಾವಣೆಗಳು ಆಗೋದು ಇದು ನಾರ್ಮಲ್ಲೇ. ಈ ಬದಲಾವಣೆಗಳು ಆಗಿಲ್ಲ ಅಂದರೆ ಅದು ಅಬ್ನಾರ್ಮಲ್ ಅಂತ ಅಂದ್ಕೋಬೋದು. ಹಾಗಾಗಿ ಈ ಸಮಯದಲ್ಲಿ ಪೋಷಕರಾದ ನಾವು ತುಂಬ ತಾಳ್ಮೆಯಿಂದ ಮಕ್ಕಳನ್ನ ನೋಡ್ಕೋಬೇಕಾಗತ್ತೆ. ಈ ಹಂತದಲ್ಲಿ ಹೆಣ್ಣು ಮಕ್ಳುಗಳಾದರೆ ಈಗ ಸಾಮಾನ್ಯವಾಗಿ ಈಗ 13 ವರ್ಷಕ್ಕೆಲ್ಲ ಋತುಮತಿಯರಾಗ್ತಾರೆ. ಆ ಟೈಮಲ್ಲೇ ಅವ್ರ ದೇಹದಲ್ಲಿ ಆಗೋ ಬದಲಾವಣೆಗಳಿಂದ ಏನೋ ಅವ್ರಿಗೆ ಸಡನ್ನಾಗಿ ಕೋಪ ಬರೋದು, ಯಾರೇನಾದರೂ ಕೇಳಿದ್ರು ಕೋಪದಿಂದ ಮಾತಾಡೋದು, ಅವ್ರಿಗೆ ಸಮಾಧಾನ ಅನ್ನೋದೇ ಇರಲ್ಲ. ಈ ರೀತಿ ಎಲ್ಲ ಬದಲಾವಣೆಗಳು ಸಹಜವಾಗಿ ಮಕ್ಕಳಲ್ಲಿ ಆಗ್ತಾ ಹೋಗುತ್ತೆ. ಹಾಗೆ ಇನ್ನು ಗಂಡು ಮಕ್ಕಳಲ್ಲಿ ಅಂತ ಬಂದರೆ ಅವರಿಗೆ ವಾಯ್ಸ್ ಚೇಂಜ್ ಆಗುತ್ತೆ, ಮತ್ತು ಮೀಸೆಗಳು ಬರುತ್ತೆ, ಗಡ್ಡೆಗಳು ಬೆಳೆಯೋದು, ಈ ಥರ ಎಲ್ಲ ಆಗ್ತಾ ಹೋಗುತ್ತೆ. ಅವರು ಕೂಡ ಸ್ವಲ್ಪ ಪೇಷನ್ಸ್ನ ಕಳ್ಕೊಂಡು ಮಾತಾಡ್ತಾರೆ, ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡದೆ ಮಾತಾಡೋದು, ತುಂಬ ಕೋಪ ಬರೋದು, ಅವ್ರಿಗೇನೋ ನಮಗೆ ಸ್ವತಂತ್ರ ಬೇಕು ಅನ್ನೋ ರೀತಿ ಫೀಲ್ ಮಾಡೋದು, ಈ ರೀತಿಯಾದಂಥ ಬದಲಾವಣೆಗಳೆಲ್ಲ ಈ ಏಜಲ್ಲಿ ಆಗ್ತಾ ಹೋಗುತ್ತೆ. ನಮಗೆ ಈಗ ನಾವು ಮಕ್ಕಳನ್ನ ಚಿಕ್ಕದ್ರಿಂದ ತುಂಬ ಮುದ್ದು ಮಾಡಿ ಬೆಳೆಸಿರ್ತೀವಿ. ಅವು ಒಂದು ಈ ಏಜಿಗೆ ಬಂದ ತಕ್ಷಣವೇ ರೀತಿ ಚೇಂಜ್ ಆದಾಗ ಅಫ್ಕೋರ್ಸ್ ನಮಗೆ ಕೋಪ ಬರುತ್ತೆ. ಏನಾದರೂ ಈ ಮೊದಲಾದರೆ ಏನು ಪಪ್ಪ ಏನೇ ಅಮ್ಮ ಅಂತ ಈ ಥರ ಮಾತಾಡ್ತಿರ್ತವೆ. ಈ ಏಜಿಗೆ ಬಂದಾಗ ಏನು ಮಾಡ್ತವೆ, ಅವ್ರ ವಾಯ್ಸಲ್ಲಿ ಬದಲಾವಣೆ ಆಗಿರೋದ್ರಿಂದ ಅವ್ರು ಏನೇ ಮಾತಾಡಿದ್ರು ಅವ್ರು ನಿಧಾನವಾಗಿ ಮಾತಾಡಿದ್ರು ಕೂಡ ಜೋರಾಗಿ ಮಾತಾಡ್ತಿದ್ದಾರೆ, ಕೂಗಾಡ್ತಿದ್ದಾರೆ, ಏನೋ ಬೈದಂಗೆ ಕೇಳ್ತಿದ್ದಾರೆ ಅನ್ನೋ ಥರ ಕೇಳುತ್ತೆ. ಹ್ಞೂ ಏನಪ್ಪ ಏನಮ್ಮ ಅಂತ ಈ ಥರ ಎಲ್ಲ ಕೇಳ್ತಾರೆ. ಆವಾಗ ಅಫ್ಕೋರ್ಸ್ ನಮಗೇನು ಅನಿಸುತ್ತೆ ಅಂದರೆ, ಓ ನಮ್ಮ ಮಕ್ಕಳು ತುಂಬ ಬದಲಾಗ್ಬಿಟ್ಟಿದ್ದಾರೆ, ನಮಗೆ ಎದುರು ಮಾತಾಡ್ತಿದ್ದಾರೆ, ನಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಅಂಥದ್ದೇ ಅಂತ ಎಲ್ಲ ಕೋಪ ಬರುತ್ತೆ ನಮಗೆ. ಅದು ಕೋಪ ಸಹಜವಾಗಿ ಬರುತ್ತೆ, ಬಟ್ ಇದು ತಪ್ಪು ಪೋಷಕರೇ. ಈ ಹಂತದಲ್ಲಿ ಮಕ್ಕಳಿಗೆ ಸಹಜವಾಗಿ ಕೋಪ ಬಂದೇ ಬರುತ್ತೆ. ಆ ಟೈಮಲ್ಲಿ ಪೋಷಕರಾದ ನಾವು ನಮ್ಗೆ ಗೊತ್ತಿದೆ ಈ ಏಜನ್ನು ನಾವು ಕೂಡ ದಾಟ್ಕೊಂಡು ಬಂದಿರ್ತೀವಿ. ಹಾಗಾಗಿ ನಾವು ಆದಷ್ಟು ಆ ಟೈಮಲ್ಲಿ ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕೆ ನೋಡಬೇಕು. ಕಂಟ್ರೋಲ್ ಅಂದರೆ ಹೇಗೆ ಕಂಟ್ರೋಲ್ ಮಾಡಬೇಕು ಅಂದರೆ, ಕೋಪ ಮಾಡ್ಕೊಳ್ಳೋದು, ಹೊಡೆಯೋದು, ಬಡಿಯೋದು ಬರೀ ಇದೇ ಅಲ್ಲ. ಅಫ್ಕೋರ್ಸ್ ತುಂಬ ತಪ್ಪು ಮಾಡಿದಾಗ ಕೋಪ, ಹೊಡೆಯೋದು, ಬಡಿಯೋದು ಮಾಡಲೇಬೇಕಾಗುತ್ತೆ. ಆದರೆ ಎಲ್ಲದಕ್ಕೂ ಅದೊಂದೇ ಮಾರ್ಗ ಅಲ್ಲ ಫ್ರೆಂಡ್ಸ್. ನಾವು ಈ ಏಜಲ್ಲಿ ಮಕ್ಕಳನ್ನ ಪ್ರೀತಿಯಿಂದ ಬೆಳೆಸಬೇಕಾಗತ್ತೆ. ಅವ್ರಿಗೆ ನಾವು ಎಷ್ಟು ಪ್ರೀತಿ ಕೊಡ್ತೀವಿ ಅಷ್ಟು ಅವರು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ಮತ್ತು ಅಷ್ಟು ನಮಗೆ ಕಂಟ್ರೋಲಿಗೆ ಸಿಗ್ತಾರೆ ಕೂಡ. ವಯಸ್ಸಿನ ಮಕ್ಕಳಲ್ಲಿ ತುಂಬ ಬದಲಾವಣೆಗಳನ್ನ ಮಾನಸಿಕವಾಗಿ, ದೈಹಿಕವಾಗಿ ನಾವು ಪ್ಯಾರೆಂಟ್ಸ್ ಆದವ್ರು ನೋಡ್ತೀವಿ. ಬಟ್ ನಮಗೆ ಅದನ್ನು ನಾವು ಗುರುತಿಸೋದ್ರಲ್ಲಿ ನಾವು ಫೇಲ್ ಆಗ್ತೀವಿ. ಸಾಕಷ್ಟು ಪ್ಯಾರೆಂಟ್ಸು ಅದನ್ನು ಗುರುತಿಸಿ ಅವ್ರನ್ನ ಸರಿಯಾದ ದಾರಿಗೆ ತರೋದ್ರಲ್ಲಿ ಫೇಲ್ ಆಗ್ತಾರೆ ಅಂತ ಹೇಳ್ಬೋದು. ಕೆಲವೊಂದು ಎಕ್ಸಾಂಪಲ್ಸ್ನ ನಾವು ನೋಡೋದಾದರೆ, ಈ ಒಂದು ಆ ಏಜಿಗೆ ಬಂದಿರೋ ಅಂಥ ಮಕ್ಕಳು ತುಂಬ ಕೋಪದಿಂದ ಮಾತಾಡೋದು, ತುಂಬ ರೇಗೋದು, ಸರಿಯಾಗಿ ಓದ್ತಿರೋದು, ಏನೋ ಹಠ ಮಾಡೋದು, ಅಥವಾ ಯಾವಾಗಲೂ ಫೋನಲ್ಲಿರೋದು, ಈ ಥರದ್ದೆಲ್ಲ ನಾವು ನೋಡ್ತಾ ಇರ್ತೀವಿ ಮನೆಯಲ್ಲಿ ಪ್ರತಿನಿತ್ಯ. ತಾಯಿ ತಂದೆಗಳು ನಾವು ಏನು ಮಾಡಬೇಕು, ಆ ಮಕ್ಕಳು ಯಾಕೆ ಹಿಂಗೆ ಮಾಡ್ತವೆ ಅಂತ ಗಮನ ಹರಿಸ್ಬೇಕು. ಗಮನ ಹರಿಸಿ ಅದನ್ನು ಯಾವ ರೀತಿ ತಿದ್ದಕ್ಕೆ ಸಹಾಯ ಆಗುತ್ತೆ, ಮೀನ್ಸ್ ನಾವು ಯಾವ ರೀತಿ ತಿದ್ದಕ್ಕೆ ಸಾಧ್ಯವಾಗುತ್ತೆ ಆ ರೀತಿ ನಾವು ತಿದ್ದೋದಕ್ಕೆ ಪ್ರಯತ್ನ ಮಾಡಬೇಕು. ಕೆಲವೊಂದು ಕಡೆ ಶಿಕ್ಷೆ ಕೊಡಬೇಕಾಗುತ್ತೆ, ಕೆಲವೊಂದು ಕಡೆ ಪ್ರೀತಿಯಿಂದ ತಿದ್ದಬೇಕಾಗುತ್ತೆ. ಅದನ್ನು ಬಿಟ್ಟು ಮಕ್ಕಳಿಗೆ ಸದಾ ಕಾಲ ನಾವು ಖಂಡಿಸ್ತಾ ಬರೋದು, ನೀನು ಇದು ಮಾಡ್ತಾಯಿದ್ದೀಯ ತಪ್ಪು, ಅದು ಮಾಡ್ತಾಯಿದ್ದೀಯ ತಪ್ಪು, ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು ಅಂತ ಹೇಳ್ತಾ ಬರೋದು, ಅದಷ್ಟನ್ನೇ ನಾವು ಮಾಡಲ್ಲ. ಪ್ಯಾರೆಂಟ್ಸ್ ಆದವರು ಅಕ್ಕಪಕ್ಕದವ್ರಿಗೆಲ್ಲ ಹೋಗಿ ಹೇಳೋದು, ನನ್ನ ಮಗ ಹಿಂಗೆ ಮಾಡ್ತಿದ್ದಾನೆ, ಹಾಗೆ ಮೊದಲು ಆಗಿರಲಿಲ್ಲ, ನನ್ನ ಮಗ ಆಗಿರ್ಬೋದು ಮಗಳಾಗಿರ್ಬೋದು, ನನ್ನ ಮಗಳು ಮಗ ಮೊದಲಾಗಿರಲಿಲ್ಲಪ್ಪ, ಈಗ ಬರ್ತಾ ಬರ್ತಾ ಈಗ ಆಗ್ತಿದ್ದಾರೆ, ಆಗ ಆಗ್ತಿದ್ದಾರೆ, ಈ ಥರ ಎಲ್ಲ ನಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ, ರಿಲೇಟಿವ್ಸ್ಗೂ, ಸಿಕ್ಕದವ್ರಿಗೆಲ್ಲ ಈ ಥರ ಹೇಳ್ಕೊಬರೋದ್ರಿಂದ ಏನಾಗುತ್ತೆ, ಮಕ್ಕಳು ಖಿನ್ನತೆಗೊಳಗಾಗ್ತಾರೆ. ಫಸ್ಟ್ ಆಫ್ ಆಲ್ ಅವ್ರಿಗೆ ಏನಪ್ಪ ನಮ್ಮ ತಾಯಿ ತಂದೆನೇ ನಮಗೆ ಪ್ರೀತಿ ತೋರಿಸಲ್ಲ ಅಂತ ಒಂಥರ ಅವ್ರಿಗೆ ಪ್ಯಾರೆಂಟ್ಸ್ ಮೇಲೆ ರೆಸ್ಪೆಕ್ಟ್ ಹೊರಟೋಗ್ಬಿಡುತ್ತೆ. ಇವ್ರ ಹತ್ರ ಏನೂ ಹೇಳ್ಕೋಬಾರ್ದು, ಅವ್ರಿಗೆ ಏನೋ ಒಂದು ಆಸೆ ಇರುತ್ತೆ, ಅವ್ರೇನೋ ಒಂದು ಅಂದ್ಕೊಂಡಿರ್ತಾರೆ, ಅದನ್ನು ಪ್ಯಾರೆಂಟ್ಸ್ ಹತ್ರ ಮುಗ್ಧವಾಗಿ ಚರ್ಚೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ನಮ್ಮ ಈ ಬದಲಾವಣೆ ಪ್ಯಾರೆಂಟ್ಸ್ಲಿ ಆಗುವಂಥ ಈ ನಡವಳಿಕೆಯಿಂದ ಈ ಥರ ಎಲ್ಲ ಈ ತಂದೆ ತಾಯಿ ನಡ್ಕೊಳ್ಳೋದ್ರಿಂದ ಆ ಮಕ್ಳು ಏನು ಮಾಡ್ತಾರೆ, ಅವರ ಇಷ್ಟಗಳನ್ನು, ಅವರ ಇಷ್ಟ ಕಷ್ಟಗಳನ್ನು ನಮ್ಮ ಹತ್ರ ಶೇರ್ ಮಾಡೋದನ್ನು ನಿಲ್ಲಿಸ್ತಾ ಹೋಗ್ತಾರೆ. ಹಾಗಾಗಿ ಫ್ರೆಂಡ್ಸ್, ಆದಷ್ಟು ನಮ್ಮ ಮಕ್ಕಳು ಏನು ತಪ್ಪು ಮಾಡ್ತಾ ಇದ್ದಾರೆ ಅದು ನಮಗೆ ಗೊತ್ತಿದೆ, ಅದು ಯಾಕಾಗ್ತಿದೆ, ಅದು ವಯೋಸಹಜ, ಆ ವಯಸ್ಸಿನ ಇದರಿಂದಾಗಿ ತಪ್ಪು ಆಗ್ತಾಯಿದೆ, ಅದನ್ನು ನಾವು ತಿದ್ಕೋಬೇಕು. ಮಕ್ಕಳಿಗೆ ಪ್ರೀತಿ ತೋರಿಸ್ಬಿಟ್ಟು ಅದನ್ನು ತಿದ್ದಿ ಅವ್ರಿಗೊಂದು ದಾರಿ ತೋರಿಸ್ಬೇಕು ವಿನಃ ಅಕ್ಕಪಕ್ಕದವ್ರಿಗೆ ಅಥವಾ ನೆಂಟರಿಷ್ಟರಿಗೆ ಹೇಳ್ಕೊಂಡು ತಿರ್ಗೋದ್ರಿಂದ ನಮ್ಮ ಮಕ್ಕಳಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಮೊದಲನೇದು ನಾವು ಇದನ್ನು ಸ್ಟಾಪ್ ಮಾಡಬೇಕು. ಮಕ್ಕಳ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು, ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ನೆಗೆಟಿವ್ ಆಗಿ ಬೇರೆಯವ್ರ ಹತ್ರ ಹೇಳೋದು, ಮೊದಲು ಇದನ್ನು ನಾವು ಸ್ಟಾಪ್ ಮಾಡಬೇಕು. ಅವ್ರಿಗೆ ಎಲ್ಲಿ ಏನು ತಪ್ಪು ಮಾಡ್ತಿದ್ದಾರೆ, ಏನು ಯಾಕೆ ಮಾಡ್ತಾಯಿದ್ದಾರೆ, ಅದು ಮಾಡ್ತಿರೋದು ನೀನು ತಪ್ಪು, ಈ ಸರಿಯಾದ ದಾರಿನಲ್ಲಿ ಹೋಗಪ್ಪ ಅಂತ ಹೇಳೋದನ್ನು ನಾವು ಫಸ್ಟು ಪ್ಯಾರೆಂಟ್ಸ್ ಆದರೂ ನಾವು ತಿಳ್ಕೊಬೇಕು. ನಂತರ ನಾವು ಮಕ್ಕಳಿಗೆ ನಾವು ಗೈಡ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಮೊದಲು ನಾವು ಇದನ್ನು ನೆಗೆಟಿವ್ ಆಗಿ ಮಕ್ಕಳ ಬಗ್ಗೆ ಹೇಳೋದನ್ನು ಮೊದಲು ನಿಲ್ಲಿಸ್ಬೇಕಾಗತ್ತೆ. ನೀವು ಫಸ್ಟ್ ಕ್ಲಾಸ್ ಬಂದಿಲ್ಲ, ಸೆಕೆಂಡ್ ಕ್ಲಾಸ್ ಬಂದ, ಸಿಗರೇಟ್ ತೆಗ್ದ, ಆಯಿತು, ಅದನ್ನು ನೀವು ಹೋಗಿ ಬೇರೆಯವ್ರ ಹತ್ರ ಹೇಳೋದ್ರಿಂದ ಏನಾಗುತ್ತೆ? ಅವರು ಏನಾದ್ರೂ ನಿಮ್ಮ ಮಕ್ಕಳಿಗೆ ಫಸ್ಟ್ ರ್ಯಾಂಕ್ ಬರೋ ಥರ ಟೀಚ್ ಮಾಡ್ತಾರಾ? ಇಲ್ಲ. ನೀವು ಹಿಂಗೆ ಹೇಳಿ ಈ ಕಡೆ ಬಂದಿರ್ತೀರ, ಆ ಕಡೆ ಓ ಹಾಗೆ ಹೀಗೆ ಅಂತ ಅವ್ರು ಮಾತಾಡ್ಕೋತಾರೆ ಅಲ್ವಾ? ಆಗ ಮಕ್ಕಳಿಗೆ ಅದೊಂಥರ ಅವರೊಳಗಡೆ ಅದು ನೆಗೆಟಿವ್ ಕ್ರಿಯೆ ಅನ್ನೋದು ಏನಂತಾರೆ, ನೆಗೆಟಿವಿಟಿ ಅನ್ನೋದು ಕಲೆಕ್ಟ್ ಆಗ್ತಾ ಹೋಗುತ್ತೆ, ಅವ್ರಿಗೆ ಬೇಜಾರು ಮಾಡ್ಕೊಳ್ತಾರೆ. ಸೊ ಹಾಗಾಗಿ ನಾವು ಆದಷ್ಟು ನಾವು ಪ್ಯಾರೆಂಟ್ಸ್ ಕಲಿಬೇಕಾಗಿರೋ ಮೊದಲನೇ ಪಾಠ, ನಮ್ಮ ಮಕ್ಕಳ ಬಗ್ಗೆ ನಾವು ಬೇರೆಯವ್ರ ಹತ್ರ ಹೇಳೋದನ್ನು ನಿಲ್ಲಿಸಬೇಕು. ಇನ್ನು ಎರಡನೇದಾಗಿ ಫ್ರೆಂಡ್ಸ್, ಈ ಏಜಿನ ಮಕ್ಕಳಿಗೆ ನೋಡಿದ್ದೆಲ್ಲ ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಎಲ್ಲ ಹೋಳಿ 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 ಹಬ್ಬದ ಥರನೇ, ಹೋಳಿ ಥರನೇ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಈ ಪ್ರಪಂಚನೇ ಸುಂದರವಾಗಿ ಕಾಣಿಸುತ್ತೆ ಅಲ್ವಾ?
ಅವರಿಗೆ ಅಟ್ರಾಕ್ಷನ್ ಜಾಸ್ತಿ, ಆಕರ್ಷಣೆ ಅಂತ ಏನು ಹೇಳ್ತೀವಿ, ಈ ಅಟ್ರಾಕ್ಷನ್ನು ಈ ಏಜಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಅವರು ತುಂಬ ಮಾತಾಡಬೇಕು ಅಂತ ಅನ್ಕೋತಾರೆ, ಏನಾದರೂ ಹೇಳಿ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಆ ಹಾರ್ಮೋನ್ ಬದಲಾವಣೆಗಳೇನಿರುತ್ತೆ ಅವ್ರ ದೇಹದಲ್ಲಿ ಸಾಕಷ್ಟು ಎನರ್ಜಿನ ತಂದಿರುತ್ತೆ, ತುಂಬ ಎನರ್ಜೆಟಿಕ್ ಆಗಿರ್ತಾರೆ. ಈ ಏಜಲ್ಲಿ ಇಷ್ಟು ಎನರ್ಜಿ ಇರುವಂಥ ಮಕ್ಕಳಲ್ಲಿ ಒಂದು ಗಾದೆ ಮಾತು ನೆನಪು ಬರುತ್ತೆ. ಈ ಏಜಲ್ಲಿ ಬಂಡೆನ ಗುದ್ದುಬಿಟ್ಟು ನೀರು ತೆಗಿತಾರೆ, ಅಂದರೆ ಬಂಡೆನ ಒಡೆದ್ಬಿಟ್ಟು ನೀರು ತೆಗೆಯುವಂಥ ಶಕ್ತಿ ಮಕ್ಕಳಲ್ಲಿರುತ್ತೆ ಈ ಏಜಿನ ಮಕ್ಕಳಲ್ಲಪ್ಪ ಅಂತ ನಮ್ಮ ಅಜ್ಜಿ ತಾತ ಬೈತಾ ಇರೋದನ್ನು ನಾವು ಕೇಳಿಸಿರ್ತೀವಿ, ಕೇಳ್ಕೊಂಡಿರ್ತೀವಿ ಅಲ್ವಾ. ನಮ್ಮ ಅಜ್ಜಿ ತಾತ ನಮಗೆ ಈ ಥರ ಬೈದಿರ್ತಾರಲ್ಲ, ಈ ಪದಗಳನ್ನ ನಾವು ಕೇಳಿರ್ತೀವಲ್ವ. ಹಾಗೆ ಈ ಏಜಲ್ಲಿ ಮಕ್ಕಳಿಗೆ ತುಂಬ ಶಕ್ತಿ ಕ್ರೋಢೀಕೃತ ಆಗಿರುತ್ತೆ. ನಾವು ಈ ಶಕ್ತಿ ಏನಿದೆಯಲ್ಲ ಇದನ್ನು ನಾವು ಒಳ್ಳೆ ರೀತಿ ಬದಲಾಯಿಸ್ಬೇಕು, ಒಳ್ಳೆ ರೀತಿ ತೊಗೊಂಡೋಗ್ಬೇಕು. ಈ ಒಳ್ಳೆ ರೀತಿ ತೊಗೊಂಡೋಗೋ ಶಕ್ತಿ ಇರೋದು ಓನ್ಲಿ ಕೇವಲ ಪ್ಯಾರೆಂಟ್ಸಿಗೆ ಮಾತ್ರ. ಅದನ್ನು ಈ ಮಕ್ಕಳಲ್ಲಿರುವಷ್ಟು ಅಷ್ಟು ಎನರ್ಜಿನ ಅವರು ನಾವು ಏನು ಮಾಡ್ತೀವಿ, ನಾವು ಸರಿಯಾಗಿ ಗೈಡ್ ಮಾಡಲಿಲ್ಲ ಅಂದರೆ ಅವ್ರೇನು ಮಾಡ್ತಾರೆ, ಬೇರೆ ಕಡೆ ಥಿಂಕ್ ಮಾಡ್ತಾರೆ, ಬೇರೆ ಹಾದಿನ ಹುಡುಕ್ತಾರೆ. ಸೊ ಹಾಗಾಗಿ ನಾವು ಈ ಏಜಲ್ಲಿ ಇಷ್ಟು ಎನರ್ಜೆಟಿಕ್ ಆಗಿರೋ ಏಜನ್ನ ನಾವು ಮಕ್ಕಳಿಗೆ ಒಂದು ಅವ್ರನ್ನ ದೈಹಿಕವಾಗಿ ನಾವು ಆ್ಯಕ್ಟಿವ್ ಮಾಡಬೇಕು, ಆಯಿತಾ. ಒಂದು ಮಕ್ಕಳಿಗೆ ಕ್ರಿಕೆಟ್ ಆಡೋಕ್ಕೆ ಬಿಡಬೇಕು, ಒಂದು ಸ್ವಿಮ್ಮಿಂಗ್ ಕಲಿತಾರ ಸ್ವಿಮ್ಮಿಂಗ್ ಕಲೀಲಿ, ಬ್ಯಾಡ್ಮಿಂಟನ್ ಆಡ್ತಾರ ಬ್ಯಾಡ್ಮಿಂಟನ್ ಆಡೋಕ್ಕೆ ಬಿಡಬೇಕು, ಇನ್ನು ಕ್ರಿಕೆಟ್ ಆಡೋಕ್ಕೆ ಹೋಗ್ತಾರೆ ಕ್ರಿಕೆಟ್ ಆಡೋಕ್ಕೆ ಹೋಗಲಿ. ಹೀಗೆ ಅವ್ರನ್ನ ಆದಷ್ಟು ಬ್ಯುಸಿ ಮಾಡಬೇಕು ಫ್ರೆಂಡ್ಸ್. ಅವ್ರನ್ನ ಫ್ರೀಯಾಗಿ ಬಿಡಬಾರ್ದು, ಅವ್ರ ಥಿಂಕಿಂಗ್ ಬೇರೆ ಕಡೆ ಹೋಗೋಕ್ಕೆ ನಾವು ಅವಕಾಶನ ಕೊಡಬಾರ್ದು. ನಾವು ಈ ಥರ ನಾವು ಅವ್ರನ್ನ ಫ್ರೀಯಾಗಿ ಬಿಟ್ಟರೆ ಏನಾಗುತ್ತೆ, ಏನೋ ಈ ಏಜಲ್ಲಿ ನಾನು ಹೇಳಿದ್ನಲ್ಲ, ಕೋಪ ತಾಪ ಇವೆಲ್ಲ ಜಾಸ್ತಿ ಬರುತ್ತೆ, ಸಿಟ್ಟು ಕೋಪ ಇವುಗಳೆಲ್ಲ, ಚಿಕ್ಕ ಪುಟ್ಟದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋದು, ಇದೆಲ್ಲ ಬಂದಾಗ ಏನಾಗುತ್ತೆ, ಏನೋ ಒಂದು ಬೇಜಾರಕ್ಕೆ ಹೋಗೋದು. ಈಗ ಗೊತ್ತಲ್ಲ ಈಗಿನ ಕಾಲದ ಮಕ್ಳುಗಳು ಸ್ಮೋಕ್ ಮಾಡೋದು, ಮತ್ತಿನ್ನೇನೋ ಆಲ್ಕೋಹಾಲ್ ತೊಗೊಳ್ಳೋದು, ಈ ಥರ ಏನಾದರೂ ಒಂದು ಕೆಟ್ಟ ಅಭ್ಯಾಸಗಳಿಗೆ ಅವರು ಕೆಟ್ಟ ಅಭ್ಯಾಸಗಳನ್ನ ರೂಢಿ ಮಾಡ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ಆದಷ್ಟು ನಾವು ಅವ್ರ ಜೊತೆಗೆ ಇರಬೇಕು, ಮತ್ತು ಅವರು ಏನಾದರೂ ಹೇಳಲಿಕ್ಕೆ ಬಂದರೆ ನಾವು ಕೇಳೋವಂಥ ಪೇಷನ್ಸ್ನ ಇಟ್ಕೋಬೇಕು. ಹೌದು, ಈಗಿನ ಕಾಲದಲ್ಲಿ ತಾಯಿ ತಂದೆ ಇಬ್ಬರೂ ಕೂಡ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಹಾಗಾಗಿ ಏನಾಗುತ್ತೆ ಅಂದರೆ ಆ ಮಕ್ಕಳು ಏನಾದರೂ ಕಷ್ಟನ ಅಥವಾ ಅವ್ರು ಏನಾದರೂ ಒಂದು ಹೇಳ್ಕೊಳಕ್ಕೆ ಬಂದಾಗ ನಮಗೆ ಕೇಳೋಕ್ಕೆ ಅಷ್ಟು ನಮಗೆ ಪುರ್ಸೊತ್ತಿರಲ್ಲ, ಟೈಮ್ ಇರಲ್ಲ. ಅವ್ರು ಏನಾರು ಹೇಳಕ್ಕೆ ಬಂದಾಗ ನಾವು ರೇಗ್ಬಿಟ್ಟು ಕಳ್ಸೋದೇ, ಹೋಗಪ್ಪ, ಏ ನನ್ಗೆ ಟೈಮ್ ಇಲ್ಲ, ಏ ನಿಂದು ಯಾವಾಗಲೂ ಇದಿದೆ ಹೋಗು, ಈ ಥರ ಎಲ್ಲ ನಾವು ಅವಾಯ್ಡ್ ಮಾಡಿ ಕಳಿಸ್ಬಿಡ್ತೀವಿ. ಆಗ ಏನು ಮಾಡ್ತಾರೆ ಅವರು, ಅವರ ಆಸೆ ಆಕಾಂಕ್ಷೆಗಳನ್ನ ಹೇಳ್ಕೋಬೇಕು ಅಂತ ಅಂದಾಗ ನಾವು ಪೇರೆಂಟೇ ನೆಗ್ಲೆಕ್ಟ್ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ತುಂಬ ಪ್ರೀತಿನ ಬಯಸ್ತಾ ಇರ್ತಾರೆ. ಆ ಏಜಲ್ಲಿ ಏನು ಮಕ್ಕಳಿಗೆ ಜಾಸ್ತಿ ಪ್ರೀತಿ ಬೇಕು, ಪ್ರೀತಿ ಬಯಸ್ತಾ ಇರ್ತಾರೆ. ನಮ್ಮ ಕಡೆಯಿಂದ ಪ್ರೀತಿ ಸಿಗದೇ ಇದ್ದಾಗ ಏನು ಮಾಡ್ತಾರೆ, ಆಬ್ವಿಯಸ್ಲಿ ಅವರು ಆ ಪ್ರೀತಿನ ಬೇರೆ ಕಡೆ ಹುಡುಕ್ತಾರೆ. ಅವರು ಹೇಳೋದನ್ನು ಯಾರಾದರೂ ಒಬ್ಬರು ಕೇಳಿಸ್ಕೊತಾ ಇದ್ದಾರೆ ಅಂದರೆ ಆ ಕಡೆ ಅವ್ರ ಒಲವು ಹೋಗುತ್ತೆ. ಆಗಲೇ ಹೇಳ್ದಂಗೆ ಅಟ್ರಾಕ್ಷನ್ ಅನ್ನೋದು ಒಂದು ಈ ಏಜಲ್ಲಿ ಜಾಸ್ತಿ, ಈ ಏಜಲ್ಲಿ ಅಟ್ರಾಕ್ಟಿವ್ ಆಗ್ತಾರೆ ಮಕ್ಕಳು, ಆಕರ್ಷಣೆ ಅನ್ನೋದು ಜಾಸ್ತಿ ಆಗುತ್ತೆ. ಮತ್ತು ಹೆಚ್ಚು ಪ್ರೀತಿ ಬಯಸ್ತಾರೆ, ಅಮ್ಮ ಅಪ್ಪನ ಹತ್ರ ಜಾಸ್ತಿ ಮಾತಾಡಬೇಕು ಅಂತಾರೆ, ಒಂದೇನೋ ಹೇಳಕ್ಕೆ ಬರ್ತಾರೆ. ನಾವು ಅದನ್ನು ಕೇಳದೇ ಇದ್ದಾಗ ಅವ್ರು ಏನು ಮಾಡ್ತಾರೆ, ಅವ್ರ ಪ್ರೀತಿನ ಬೇರೆ ಕಡೆ ಹುಡ್ಕೊಂಡು ಹೋಗ್ತಾರೆ. ಈಗ ಈ ಒಂದು ಸೊಪ್ಪು ತರಕ್ಕೆ ಹೋಗ್ತಾರೆ, ಅಲ್ಲಿ ಸೊಪ್ಪು ಮಾರೋವನ ಹತ್ರ ಸುಮ್ಮನೆ ಹಾಗೆ ಏನೋ ಮಾತಾಡ್ತಾ ಇರ್ತಾಳೆ. ಏನೋ ಮಾತಾಡಿದಾಗ ಅವನು ಅದನ್ನು ಇಂಟ್ರೆಸ್ಟಿಂದ ಕೇಳಿಸ್ಕೊತಾನೆ. ಓ, ಆಗ ಅವಳಿಗೆ ಏನು ಅನಿಸುತ್ತೆ, ಓ you is the best person ಅಪ್ಪ, ನಾನು ಹೇಳೋದನ್ನು ಕೇಳಿಸ್ಕೊತಾ ಇದ್ದೇನೆ, is good ಅಂತಾನೆ. ಹಾಗೇ ಮಾತಾಡ್ತಾ ಮಾತಾಡ್ತಾ ಅದೊಂದು ಅಟ್ರಾಕ್ಷನ್ ಆಗುತ್ತೆ. ಆಮೇಲೆ ಅದನ್ನೇ ಒಂದು ಪ್ರೀತಿ ಅಂದ್ಕೋತಾರೆ. ಈಗ ನಾವು ಫಾರ್ ಎಕ್ಸಾಂಪಲ್ ಕೆಲವೊಂದು ಈಗ ತುಂಬ ಕೇಳಿದ್ದೀವಲ್ವ ಈ ಸಮಾಜದಲ್ಲಿ, ಅಯ್ಯಪ್ಪ ಆ ಹುಡುಗಿಗೆ 16 ವರ್ಷ ಆಯ್ತಪ್ಪ, ಯಾರೋ ಸೊಪ್ಪು ಮಾರೋನ ಜೊತೆ ಪ್ರೀತಿ ಮಾಡಿಕೊಂಡು ಓಡೋಗಿದ್ದಾಳಂತೆ ಅಂತ ಹೇಳೋದು, ಮತ್ತು ಇನ್ಯಾರೋ ಎಳ್ನೀರು ಮಾರೋನ ಜೊತೆ ಹೋಗಿದ್ರಂತೆ, ಮತ್ತು ಆಟೋ ಡ್ರೈವರ್ ಜೊತೆ ಓಡೋಗ್ಬಿಟ್ಟಿದ್ದಾಳಂತೆ. ಈ ಏಜ್ ಹಂಗಿರುತ್ತೆ. ಯಾಕೆ ಅವರು ಅವ್ರ ಕಷ್ಟ, ಇವ್ರ ಕಷ್ಟನ ಕೇಳಿದಾಗ ಅವರು ಆಲಿಸಿದ್ರು, ಅದನ್ನು ಕೇಳಿದರು. ಆದರೆ ಅದು ಅವ್ರ ನಿಜವಾದ ಪ್ರೀತಿಯಾಗಿರಲ್ಲ. ಅದಾದಮೇಲೆ ಅದು ಪ್ರಾಬ್ಲಮ್ ಆಗುತ್ತೆ, ಮತ್ತಿನ್ನೊಂದೇನೋ ಸಮಸ್ಯೆಗಳು ಉಂಟಾಗುತ್ತೆ. ಬಟ್ ಆ ಟೈಮಲ್ಲಿ ನಾವು ಟೈಮ್ನ ಕೊಡಬೇಕು. ಯಾರು ಟೈಮ್ ಕೊಡ್ತಾರೆ ಅವರೇ ಒಳ್ಳೆಯವರಾಗಿ ಹೋಗ್ತಾರೆ ಅಲ್ವಾ? ಹಾಗಾಗಿ ನಾವು ಮಕ್ಕಳ ಬಗ್ಗೆ ಆದಷ್ಟು ಕೇರ್ಫುಲ್ಲಾಗಿ, ಆದಷ್ಟು ಪ್ರೀತಿಯಿಂದ ಅವ್ರ ಜೊತೆ ಜೊತೆಗೆ ಅವ್ರು ಏನು ಹೇಳ್ತಿದ್ದಾರೆ ಅದನ್ನು ಕೇಳಿಸ್ಕೊಳ್ಳುವಂಥ ತಾಳ್ಮೆನ ಪ್ಯಾರೆಂಟ್ಸ್ ಆದವರು ಕಲಿಬೇಕಾಗುತ್ತೆ. ನೆಕ್ಸ್ಟ್ ನಾವು ನೋಡೋದಾದ್ರೆ ಫ್ರೆಂಡ್ಸ್, ಈ ಏಜಿನ ಮಕ್ಕಳಿಗೆ ನಮ್ಮ ಮಾರ್ಗದರ್ಶನ ತುಂಬ ಮುಖ್ಯವಾಗಿರುತ್ತೆ. ನಾವು ಈ ಟೈಮಲ್ಲಿ ಅವರಿಗೆ ದಾರಿದೀಪವಾದರೆ ಅವರು ನಮಗೆ ಜೀವನ ಪೂರ್ತಿ ದಾರಿದೀಪ ಆಗ್ತಾರೆ. ನಾವೀಗ ಸರಿಯಾಗಿ ಗೈಡ್ ಮಾಡಲಿಲ್ಲ ಅಂದರೆ ನಾವು ಏನು ಮಾಡಬೇಕು ಅಂದರೆ ಮಕ್ಕಳಿಗೆ ವಿದ್ಯೆಯ ಪ್ರಾಮುಖ್ಯತೆಯನ್ನು ತಿಳಿಸ್ಬೇಕು, ಸಮಾಜದ ಆಗುಹೋಗುಗಳ ಬಗ್ಗೆ ಹೇಳಬೇಕು. ಡೆಫಿನೆಟ್ಲಿ I agree, ಈ ಏಜಲ್ಲಿ ಅವ್ರಿಗೆ ಇದನ್ನೆಲ್ಲ ಕೇಳೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಬಟ್ ನಾವು ಅವ್ರಿಗೆ ಇಂಟ್ರೆಸ್ಟ್ ಬರೋ ಥರ ಆ ರೀತಿ ನಾವು ಪ್ರೀತಿಯಿಂದ ಹೇಳಬೇಕಾಗತ್ತೆ. ಇಲ್ಲಾಂದರೆ ಅವರ ಆಸಕ್ತಿನೇ ಕಳ್ಕೊಂಡ್ಬಿಡ್ತಾರೆ. ಎಜುಕೇಷನ್ ಇಂಪಾರ್ಟೆಂಟ್ ಏನು, ನೀನು ಇವಾಗ ಯಾವ ನಿರ್ಧಾರ ತೊಗೊಳ್ತೀಯ ಆ ನಿರ್ಧಾರನೇ ನಿನ್ನ ಲೈಫ್ನ ಕೊನೆವರೆಗೂ ತೊಗೊಂಡೋಗುತ್ತೆ. ಒಂದು ಗುರಿ ಇಟ್ಕೊಂಡು ನಾವು ಜೀವನ ಮಾಡಬೇಕು, ಆ ಗುರಿನ ಸಾಧಿಸೋ ಕಡೆ ನಾವು ವರ್ಕ್ ಮಾಡಬೇಕು. ಈ ರೀತಿ ಎಲ್ಲ ಎಜುಕೇಷನ್ನ ನಾವು ಮನೆಯಲ್ಲಿ ಪ್ಯಾರೆಂಟ್ಸ್ ಆದವರು ಕೊಡಬೇಕಾಗುತ್ತೆ. ಆಗ ಮಾತ್ರ ಆ ಮಕ್ಕಳು ಆ ಗುರಿನ ಸಾಧಿಸೋದ್ರ ಕಡೆ ಗಮನ ಹರಿಸ್ತಾರೆ. ಇಲ್ಲಾಂದರೆ ಅವರು ಅವ್ರದ್ದೇ ಒಂದು ಲೋಕ ಆಗ್ಬೋದು, ಅವ್ರದ್ದೇ ಒಂದು ಫ್ರೆಂಡ್ಸ್ ಗ್ರೂಪು, ಈಗ ಇಲ್ಲಾಂದರೆ ಫೋನ್ ಇಟ್ಕೊಂಡು ಬರೀ ರೀಲ್ಸ್ ನೋಡಿಕೊಂಡು ಅಥವಾ ಮನೆ ಕೆಲಸ ಮಾಡಿಕೊಂಡು ಹೀಗೆ ಏನೋ ಒಂದು ಮಾಡಿಕೊಂಡು ಜೀವನನ ವ್ಯರ್ಥ ಮಾಡ್ಕೋತಾರೆ. ನಾವು ಸರಿಯಾದ ಮಾರ್ಗದರ್ಶನ ನೀಡಲಿಲ್ಲ ಅಂದರೆ ಅವರ ಎಜುಕೇಷನ್ನು ಕಂಪ್ಲೀಟ್ ಆಗೋಲ್ಲ. ಅವ್ರಿಗೆ ಒಂದು ಗುರಿನ ನಾವು ತೋರಿಸ್ಲಿಲ್ಲ ಅಂದರೆ ಆ ಗುರಿ ಕಡೆ ಅದನ್ನ ರೀಚ್ ಮಾಡೋ ಕಡೆ ಅವ್ರ ಗಮನನೂ ಕೂಡ ಹರಿಸೋದಿಲ್ಲ. ಹಾಗಾಗಿ ನಾವು ಸರಿಯಾದ ದಾರಿನ ತೋರಿಸ್ಬೇಕು ಮಕ್ಕಳಿಗೆ. ಆಗ ಮಾತ್ರ ಈ ಏಜಿನ ಮಕ್ಕಳು ಅವರ ಗುರಿನ ಸಾಧಿಸೋದ್ರ ಕಡೆ ಗಮನನ ಕೊಡ್ತಾರೆ ಫ್ರೆಂಡ್ಸ್. ನಾವು ಈಗಿನ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಬರೀ ಆಸ್ತಿ ಹಣ ಮಾಡೋದ್ರ ಕಡೆನೇ ಗಮನ ಹರಿಸ್ತಾ ಇರ್ತೀವಿ ಹೊರತು, ನಾವು ಎಷ್ಟೇ ಆಸ್ತಿ ಎಷ್ಟೇ ಹಣನ ಮಾಡಿದರೂ ಕೂಡ ನಾವು ಮಕ್ಕಳನ್ನ ಸರಿಯಾದ ದಾರಿಗೆ ತರದೆ ಅವರು ತಪ್ಪು ದಾರಿ ಹಿಡಿದ್ರೆ ನಾವು ಮಾಡಿದ ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಅದಕ್ಕೆ ಬೆಲೆ ಎಲ್ಲಿ ಬರುತ್ತೆ? ಅದಕ್ಕೇನು ಮೌಲ್ಯ ಕಟ್ತೀರಾ ನೀವು? ನೀವು ಯಾರಿಗೋಸ್ಕರ ಮಾಡಿರ್ತೀರ ಅಲ್ವಾ? ಹಣ ಆಸ್ತಿನ ಯಾರಿಗೋಸ್ಕರ ಮಾಡ್ತೀರಾ? ಮಕ್ಕಳಿಗೋಸ್ಕರ ಮಾಡಿರ್ತೀವಿ ಆಬ್ವಿಯಸ್ಲಿ ಅಲ್ವಾ? ಬಟ್ ಆ ಮಕ್ಕಳನ್ನ ನಾವು ಸರಿಯಾದ ದಾರಿಗೆ ತರದೇ ಇದ್ದರೆ ಆಸ್ತಿ ಮಾಡಿ ಪ್ರಯೋಜನ ಏನು? ನಾನು ಈ ಟೈಮಲ್ಲಿ ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೀವು ಮಕ್ಕಳಿಗಾಗಿ ಆಸ್ತಿನ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಇದು ನಾವು ಸಮಾಜಕ್ಕೆ ಕೊಡುವಂಥ ಒಳ್ಳೆ ಕೊಡುಗೆ. ನಾವು ಸಮಾಜಕ್ಕೆ ಈ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿದ್ರೆ ಅವರು ಒಳ್ಳೆ ಪ್ರಜೆ ಆಗ್ತಾರೆ ಅಲ್ವಾ? ನಾವು ಒಳ್ಳೆ ಪ್ರಜೆ ಆದರೆ, ನಮ್ಮ ಮಕ್ಕಳು ಒಳ್ಳೆ ಪ್ರಜೆ ಆದರೆ ನಾವು ದೇಶಕ್ಕೆ ಒಂದು ಒಳ್ಳೆ ಪ್ರಜೆನ ಕೊಟ್ಟಂಗಾಗುತ್ತೆ, ಒಂದು ದೇಶಕ್ಕೆ ಒಂದು ಒಳ್ಳೆ ಕೊಡುಗೆನ ಕೊಟ್ಟಂಗಾಗುತ್ತೆ ಅಲ್ವಾ? ಒಂದು ಒಳ್ಳೆ ಮಗುನ ನಾವು ಪ್ರಜೆ, ಈಗ ಫಾರ್ ಎಕ್ಸಾಂಪಲ್ ಕೆಲವೊಂದು ಗಣ್ಯ ವ್ಯಕ್ತಿಗಳನ್ನ ನಾವು ತೊಗೋಬೋದು, ಕ್ರಿಕೆಟಿಗರು ಸಚಿನ್ ತೊಗೋಬೋದು, ಈಗ ಮೋದಿಯವ್ರು ತೊಗೋಬೋದು. ಅವ್ರ ತಾಯಿ ತಂದೆ ಈಗ ಅವ್ರನ್ನ ಒಳ್ಳೆ ಕೊಡುಗೆಯಾಗಿ ಸಮಾಜಕ್ಕೆ ಕೊಟ್ಟಿದ್ದಾರೆ ಅಲ್ವಾ? ಅವ್ರು ಎಂಥ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ ಅಲ್ವಾ? ಹಾಗೆ ಇನ್ನು ಕೆಲವ್ರನ್ನ ನಾವು ತೊಗೋಬೋದು, ರೌಡಿಗಳಾಗಿ ಬರ್ಬೋದು, ಕೆಟ್ಟ ಜನಗಳು, ಕೆಟ್ಟ ವ್ಯಕ್ತಿಗಳು, ಅವ್ರ ಕೊಡುಗೆ, ಅವ್ರ ಪೇರೆಂಟ್ಸ್ ಕೊಟ್ಟಿರೋ ಕೊಡುಗೆಗಳನ್ನ ನಾವು ನೋಡ್ಬೋದಲ್ಲ. ಕಂಪೇರ್ ಮಾಡಿ, ಈಗ ಯೋಚನೆ ಮಾಡಿ, ಆಸ್ತಿನ ಮಾಡಬೇಕಾ ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಬೇಕಾ ಅಂತ ಹೇಳ್ಬಿಟ್ಟು. ಆದಷ್ಟು ಹಾಗಾಗಿ ಇದರ ಸಾರಾಂಶ ನಿಮ್ಗೆ ಅರ್ಥ, ಇದರ ತತ್ವ ನಿಮ್ಗೆ ಅರ್ಥ ಆಗಿರುತ್ತೆ ಅಂದ್ಕೊಳ್ತೀನಿ. ಸೂಕ್ಷ್ಮವಾಗಿ ಗಮನಿಸಿದ್ರೆ ತುಂಬ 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 ಎಕ್ಸಾಂಪಲ್ಸ್. ಈಗ ರೀಸೆಂಟಾಗಿ ಒಂದು ಒಬ್ಬ ಪೊಲೀಸ್ ಅಧಿಕಾರಿ ಕೊಲೆ ಆಯಿತು. ಅದರಲ್ಲಿ ತಾಯಿ ಮಗಳು ಕೂಡ ಸೇರಿಕೊಂಡಿದ್ದಾರೆ ಅನ್ನೋದು ಒಂದು ನ್ಯೂಸ್ನ ನಾವು ನೋಡ್ತಾ ಇದ್ವಿ. ಈಗ ಇದನ್ನು ನೋಡ್ತಿದ್ರೆ ನಮಗೆ ಏನು ಅನಿಸುತ್ತೆ? ನಾವು ಫೇಲ್ ಆಗಿದ್ದೀವ ಮಕ್ಕಳನ್ನ ಬೆಳೆಸೋದ್ರಲ್ಲಿ. ತಾಯಿ ತಂದೆಯನ್ನೇ ಈ ರೀತಿ ಈ ಸ್ಥಿತಿಗೆ ತರ್ತಾರೆ ಅಂದರೆ ಮಕ್ಕಳಿಗೆ ನಾವು ಯಾವ ಥರ ಮೌಲ್ಯನ ಕೊಡ್ತೀವಿ ಅಲ್ವಾ? ಇದನ್ನು ನಾವು ಸ್ವಲ್ಪ ಯೋಚನೆ ಮಾಡಿದ್ರೆ ನಮ್ಗೆ ಅರ್ಥ ಆಗುತ್ತಲ್ವಾ, ನಾವು ಗಮನನ ಯಾವ ಕಡೆ ಹೆಚ್ಚು ಹರಿಸಿದ್ದೀವಿ ಅಂತ. ಹಾಗಾಗಿ ಆಸ್ತಿನ ಬೇಕು ಜೀವನಕ್ಕೆ, ಖಂಡಿತವಾಗಿ ನಾವು ಈ ಸಮಾಜದಲ್ಲಿ ಬದುಕಬೇಕು ಅಂದರೆ ನಮಗೆ ಹಣ ಆಸ್ತಿ ಇಂಪಾರ್ಟೆಂಟೇ, ಇಲ್ಲ ಅಂತಲ್ಲ. ಬಟ್ ಅದೇ ತುಂಬ ಇಂಪಾರ್ಟೆಂಟು ಅಲ್ಲ, ಫ್ಯಾಮಿಲಿ ಮಕ್ಕಳು ಕೂಡ ಇಂಪಾರ್ಟೆಂಟೇ. ಅದಕ್ಕೆಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ಪ್ರಾಮುಖ್ಯತೆನ ನಾವು ಮಕ್ಳ ಕಡೆಗೆ, ಫ್ಯಾಮಿಲಿ ಕಡೆಗೆ ಕೊಟ್ಟರೆ ನಾವು ಅದು ದೇಶಕ್ಕೆ ಒಂದು ಕೊಡುವಂಥ ಒಳ್ಳೆ ಕೊಡುಗೆ ಆಗುತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ ಫ್ರೆಂಡ್ಸ್.
ನಾವು ಸರಿಯಾಗಿ ಮಕ್ಕಳನ್ನ 14ರಿಂದ 19 ವರ್ಷದವರೆಗೂ ಕಾಪಾಡಿದ್ರೆ ಅವರು ನಮ್ಮನ್ನು ಜೀವನ ಪೂರ್ತಿ ಕಾಪಾಡ್ತಾರೆ, ಅವರು ಒಳ್ಳೆಯ ವ್ಯಕ್ತಿಗಳಾಗ್ತಾರೆ. ಇದೇ ತುಂಬ ಡೇಂಜರ್ ಏಜ್. ಮಕ್ಕಳಲ್ಲಿ ಏಳು ಬೀಳು, ಒಳ್ಳೆಯದು ಕೆಟ್ಟದ್ದು ಆಗೋದು ಪ್ರತಿಯೊಂದು ಈ ಏಜಲ್ಲೇ. ಈ ಏಜಲ್ಲಿ ನಾವು ಕರೆಕ್ಟಾಗಿ ಮೂಗ್ದಾರ ಹಾಕಿ ಮಕ್ಕಳನ್ನ ಹಿಡ್ಕೊಂತು ಅಂದರೆ ಅದಾದಮೇಲೆ ಅವರು ಖಂಡಿತವಾಗ್ಲೂ ಅವ್ರಿಗೆ ಗೊತ್ತಾಗುತ್ತೆ ತಪ್ಪು. ಈಗ 19 ದಾಟ್ಮೇಲೆ 20 ಅಂದರೆ ಅವರು PUC ಮುಗಿಸಿ ಡಿಗ್ರಿಗೆ ಹೋಗ್ತಾರೆ. ಆ ಏಜು ಅಂದರೆ ಅವರಿಗೆ ಸಮಾಜದಲ್ಲಿ ನಡೀತಾ ಇರೋದು ಒಳ್ಳೆಯದು ಒಳಿತು ಯಾವುದು, ಕೆಟ್ಟದ್ದು ಯಾವುದು, ಇದನ್ನೆಲ್ಲ ಅವರು ಯೋಚಿಸೋ ಶಕ್ತಿ ಅವರಿಗೆ ಬರುತ್ತೆ. ಆ ತಪ್ಪು ನಿರ್ಧಾರಗಳನ್ನ ಅಷ್ಟು ಮಾಡ್ಲಿಕ್ಕೆ ಹೋಗಲ್ಲ, ಯೋಚನೆ ಮಾಡಿ ನಿರ್ಧಾರನ ಮಾಡ್ತಾರೆ. ಬಟ್ ಆದರೆ ಈ ಏಜಲ್ಲಿ ಇರುತ್ತಲ್ಲ, ಇದೊಂದು ಅಟ್ರಾಕ್ಷನ್ ಏಜು, ಇದೊಂದು ಕಲರ್ಫುಲ್ ಏಜು. ಏನು ನೋಡಿದ್ರೂ ಅಟ್ರಾಕ್ಟಿವ್ ಆಗೋದು, ಕಲರ್ಫುಲ್ಲಾಗಿ ನೋಡೋದು, ಅವ್ರದ್ದೇ ಒಂದು ಲೋಕ, ಅವ್ರದ್ದೇ ಒಂದು ಚಿಂತೆ, ಈ ಥರ ಇರ್ತಾರೆ. ಈ ಏಜಲ್ಲಿ ನಾವು ಸರಿಯಾದ ರೀತಿ ಮಕ್ಕಳನ್ನ ಹಿಡಿದು ಬೆಳೆಸಿ ಅವ್ರಿಗೊಂದು ದಾರಿನ ತೋರಿಸಿದ್ರೆ ಅವರು ಜೀವನದಲ್ಲಿ ಒಳ್ಳೆ ಪ್ರಜೆ ಆಗ್ತಾರೆ. ಅವರು ನಮ್ಮ ಜೀವನಕ್ಕೂ ಕೂಡ ಒಂದು ಬೆಳಕಾಗಿ ಜೀವನ ಪರ್ಯಂತ ಇರ್ತಾರೆ ಅನ್ನೋದು ನನ್ನ ಭಾವನೆ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್, ಈ ಏಜಿನ ಮಕ್ಕಳನ್ನ ಬೆಳೆಸೋದಕ್ಕೆ ಪ್ಯಾರೆಂಟ್ಸ್ಗೆ ಒಂದಷ್ಟು ಸಲಹೆಗಳ ಏನು ಅಂತ ಒಂದು 4ರಿಂದ ಒಂದು 5 ಸಲಹೆಗಳು ಏನು ಅಂತ ನೋಡುತ್ತಾ ಹೋಗೋದಾದರೆ, ಮೊದಲನೇದಾಗಿ ನಾವು ಶ್ರದ್ಧೆಯಿಂದ ಮಕ್ಕಳ ಮಾತುಗಳನ್ನ ಕೇಳೋದು, ಇದು ಮೊದಲನೇ ಸಲಹೆ. Because ಮಕ್ಕಳು ಏನಾದರೂ ಹೇಳ್ಕೊಳಕ್ಕೆ ಬಂದರೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡದೆ ಭಾವನಾತ್ಮಕವಾಗಿ ಆ ಮಕ್ಕಳು ಏನು ಹೇಳ್ತಿದ್ದಾರೆ ಅದನ್ನು ಇಂಟ್ರೆಸ್ಟಿಂದ ಕೇಳಿ, ಅದರಲ್ಲಿ ಏನಾದ್ರು ತಪ್ಪಿದರೆ ತಪ್ಪು, ಇಲ್ಲ ಸರಿ ಇದ್ದರೆ ಸರಿ ಅಂತ ಹೇಳಿ ತಿದ್ದುತ್ತಾ ಬಂದರೆ ಆ ಮಕ್ಕಳಲ್ಲಿ ಒಂದು ಒಳ್ಳೆಯ ಭಾವನೆ ತಾಯಿ ತಂದೆ ಮೇಲೆ ಬರುತ್ತೆ. ಇದಕ್ಕೆ ಒಂದು ಚಿಕ್ಕ ಸ್ಟೋರಿ ಈ ಟೈಮಲ್ಲಿ ನನಗೆ ನೆನಪು ಬರ್ತಿದೆ. ಒಂದು ಹಳ್ಳಿನಲ್ಲಿ ಎರಡು ಫ್ಯಾಮಿಲಿ ಇರುತ್ತೆ. ಒಂದು ಬಡ ಫ್ಯಾಮಿಲಿ, ಇನ್ನೊಂದು ಶ್ರೀಮಂತ ಫ್ಯಾಮಿಲಿ. ಬಡ ಫ್ಯಾಮಿಲಿ ತಂದೆ ತಾಯಿ ಏನು ಮಾಡ್ತಾಯಿದ್ದಾರೆ, ಮಕ್ಳ ಬಗ್ಗೆ ತುಂಬ ಕೇರ್ ಮಾಡ್ತಾರೆ. ಆ ಮಕ್ಕಳು ಏನಾದ್ರು ಹೇಳೋಕ್ಕಂದ್ರೆ ಕೇಳ್ಕೊಳ್ಳೋದು, ಆ ಮಕ್ಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು, ಅವ್ರು ಎಲ್ಲೇ ಹೋದ್ರೂ ಅವ್ರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗೋದು, ಮತ್ತು ಅಲ್ಲಿ ಆ ಸಂದರ್ಭನ ನೋಡಿದಾಗ ಅದ್ರ ಸಂದರ್ಭದ ಬಗ್ಗೆ ವಿವರಣೆ ಕೊಡೋದು, ಇದನ್ನೆಲ್ಲ ಮಾಡಿ, ಮತ್ತು ಒಳಿತನ್ನು ನೋಡಿದ್ರೆ ಅದ್ರ ಬಗ್ಗೆ ಎಕ್ಸ್ಪ್ರೆಸ್ ಹೇಳೋದು, ಕೆಟ್ಟದನ್ನು ನೋಡಿದ್ರೆ ಅದ್ರ ಬಗ್ಗೆ ತಿಳುವಳಿಕೆ ನೋಡೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಈ ಮಗು ಏನಾಗುತ್ತೆ, ಮುಂದೆ ದೊಡ್ಡದಾದ್ಮೇಲೆ ಒಳ್ಳೆ ಪ್ರಜೆ ಆಗುತ್ತೆ, ಒಳ್ಳೆ ವ್ಯಕ್ತಿಯಾಗಿ ಆಚೆ ಬರ್ತಾನೆ. ಅದೇ ಇನ್ನೊಂದು ಫ್ಯಾಮಿಲಿ ಮಗು, ಅವರು ತುಂಬ ಶ್ರೀಮಂತರು, ದುಡ್ಡಿರೋರು. ಅವ್ರ ಮಗುನ ಹೇಗೆ ಬೆಳೆಸ್ತಿರ್ತಾರೆ ಅಂದರೆ, ಅವರು ಓನ್ಲಿ ದುಡ್ಡು ಬೆಳೆಯೋದ್ರ ಕಡೆ ನೋಡ್ತಿರ್ತಾರೆ ಹೊರ್ತು ಅವ್ರ ಗಮನ ಇರುತ್ತೋ ವಿನಃ ಮಗು ಬೆಳೆಯೋದ್ರ ಕಡೆ ಗಮನ ಇರಲ್ಲ. ಮಗು ಏನಾದರೂ ಕೇಳಿದರೆ ದುಡ್ಡನ್ನು ಕೊಟ್ಟು ಹೋಗು, ನಿನ್ಗೆ ಹೊರಗಡೆ ಸಿಗುತ್ತೆ, ಆಚೆ ತಗೋ, ಹೋಗು ಫ್ರೆಂಡ್ಸ್ ಜೊತೆ ಆಚೆ ತಿನ್ನು, ಈ ಥರ ಎಲ್ಲ ಬೆಳೆಸಿ ಬೆಳೆಸಿ ಆ ಮಗು ಏನಾಗ್ತಾನೆ, ಫ್ಯಾಮಿಲಿಯಿಂದ ದೂರ ಆಗುತ್ತೆ. ಆ ಮಗು ಕೆಟ್ಟು ಹಾಳಾಗೋಗುತ್ತೆ.
This is the best example ಅಂತ ಹೇಳ್ಬೋದು. ನಾವು ಹೇಗೆ ನಡ್ಕೊಳ್ತೀವಿ ಹಾಗೆ ನಮ್ಮ ಮಕ್ಕಳು ಮುಂದೆ ಬರ್ತಾರೆ ಅಂತ. ಹಾಗೆ ನನ್ನ ಮೊದಲನೇ ಸಲಹೆ ಅಂದರೆ ಮಕ್ಕಳ ಮಾತನ್ನು ಶ್ರದ್ಧೆಯಿಂದ ಕೇಳಿ. ಆಗ ಮಕ್ಕಳು ಹೊರಗಡೆ ಹೋಗಲ್ಲ, ಆಚೆ ಪ್ರೀತಿನ ಹುಡ್ಕಲ್ಲ. ನಾವು ಎರಡನೇ ಸಲಹೆ ಏನು ಅಂತ ನೋಡಿದ್ರೆ, ಪಾಸಿಟಿವ್ ಆಗಿ ಮಕ್ಕಳಿಗೆ ಸಲಹೆನ ನೀಡೋದು. ಅವರು ಏನಾದರೂ ತಪ್ಪು ಮಾಡಿದ್ದಾರೆ ಅಂತ ನಮಗೆ ತಿಳಿದಾಗ ಅದನ್ನು ಶಿಕ್ಷಿಸೋದ್ರ ಬದಲಾಗಿ ನಾವು ಅದನ್ನೇ ಪಾಸಿಟಿವ್ ಆಗಿ ತೊಗೊಂಡು ಅವ್ರಿಗೆ ಪಾಸಿಟಿವ್ ಆಗಿ ಮಾರ್ಗದರ್ಶನ ನೀಡೋದು. ಒಪ್ಕೊಳ್ತೀನಿ, ಆ ತಪ್ಪು ತುಂಬ ತಪ್ಪು ಮಾಡಿದಾಗ ಹೊಡೆಯೋದು ಬೈಯೋದು ಮಾಡಲಿಲ್ಲ ಅಂದರೆ ಕೆಲವು ಮಕ್ಕಳು ಕೇಳಲ್ಲ ಅಂತ. ಬಟ್ ಈ ಏಜಿನ ಮಕ್ಕಳನ್ನ ನಾವು ಫ್ರೆಂಡ್ಸ್ ರೀತಿ ಟ್ರೀಟ್ ಮಾಡಬೇಕಾಗುತ್ತೆ. ಹೊಡೆಯೋದ್ರಿಂದ ಮಾತು ಕೇಳಲ್ಲ ಮಕ್ಕಳು. ಹಾಗಾಗಿ ನಾವು ಒಳ್ಳೆ ಪಾಸಿಟಿವ್ ಆಗಿ ಒಂದು ಒಳ್ಳೊಳ್ಳೆ ಎಕ್ಸಾಂಪಲ್ಸ್ನ ಕೊಟ್ಟು, ಒಳ್ಳೊಳ್ಳೆ ವ್ಯಕ್ತಿಗಳು ಅವರ ಮಾರ್ಗದರ್ಶನಗಳನ್ನ ಕೊಟ್ಬಿಟ್ಟು ನಾವು ಮಕ್ಕಳಿಗೆ ಸಲಹೆನ ನೀಡೋದ್ರಿಂದ ಆ ಮಕ್ಕಳು ಒಳ್ಳೆಯ ವ್ಯಕ್ತಿಗಳಾಗ್ತಾರೆ. ಮತ್ತು ಅವರು ತಾಯಿ ತಂದೆ ಜೊತೆ ಫ್ಯಾಮಿಲಿ ಮಕ್ಕಳಾಗ್ತವೆ, ತಾಯಿ ತಂದೆ ಜೊತೆ ಚೆನ್ನಾಗಿ ಬೆರೀತವೆ, ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳಾಗ್ತವೆ. ಮತ್ತು ಮೂರನೇದು, ನಾವು ಮಕ್ಕಳಿಗೆ ಆದಷ್ಟು ಸ್ವತಂತ್ರ ಕೊಡಬೇಕು, ಅವ್ರಿಗೆ ಫ್ರೀಡಮ್ ಕೊಡಬೇಕು ಫ್ರೆಂಡ್ಸ್. ಎಲ್ಲದಕ್ಕೂ ನಾವು ರಿಸ್ಟ್ರಿಕ್ಷನ್ ಮಾಡ್ತಾ ಬರಬಾರ್ದು. ಅದು ಮಾಡಬೇಡ, ಇದು ಮಾಡಬೇಡ, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಎಲ್ಲದಕ್ಕೂ ರಿಸ್ಟ್ರಿಕ್ಷನ್ ಮಾಡ್ತಾಯಿದ್ರೆ ಸಾಮಾನ್ಯವಾಗಿ ಏನಾಗುತ್ತೆ, ನಾವು ಏನು ಮಾಡಬೇಡ ಅಂತೀವೋ ಅದ್ರ ಕಡೆಗೇ ಮಕ್ಕಳು ಅಟ್ರ್ಯಾಕ್ಟ್ ಜಾಸ್ತಿ ಆಗೋದು. ಏನು ಬೇಡ ಅಂತೀವೋ ಅದು ಏನಕ್ಕೆ ಬೇಡ ಅಂತಿದ್ದಾರೆ ಅದನ್ನೇ ಮಾಡಬೇಕು, ಅದನ್ನೇ ನೋಡೋಣ ಅಂತಾರೆ, ಅದ್ರ ಕಡೆಯೇ ಗಮನ ಹರಿಸ್ತಾರೆ. ಹಾಗಾಗಿ ಅವ್ರಿಗೂ ಸ್ವಲ್ಪ ಸ್ವತಂತ್ರ ಕೊಡಬೇಕು. ಅಲ್ಲಿ ಏನು ತಪ್ಪು ಮಾಡ್ತಾರೆ, ಹೇಳ್ತಾರೆ, ಬೀಳ್ತಾರೋ ಅದರಿಂದ ಒಂದು ಪಾಠ ಕಲ್ತಂಗಾಗುತ್ತೆ, ಅವ್ರಿಗೂ ಅದೊಂದು ಜೀವನದ ಪಾಠ ಆಗುತ್ತೆ. ಈಗ ಅಂದರೆ ನಾವು ಪೂರ್ತಿ ಸ್ವತಂತ್ರ ಕೊಟ್ಟ ತಕ್ಷಣ ಅವ್ರನ್ನ ಮಾನಿಟ್ರ್ ಮಾಡದೆ ಬಿಟ್ಬಿಡೋದಲ್ಲ, ಸ್ವತಂತ್ರ ಕೊಡಬೇಕು, ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇರಬೇಕು, ಸರಿಯಾದ ದಾರಿಲಿ ಹೋಗ್ತಾ ಇದ್ದಾರಾ ನೋಡಬೇಕು, ಹೋಗ್ತಿಲ್ಲ ಅಂದರೆ ನಾವು ಸರಿಯಾದ ರೀತಿ ಮಾರ್ಗದರ್ಶನ ನೀಡಬೇಕಾಗುತ್ತೆ. ನಾಲ್ಕನೇದಾಗಿ, ನಾನು ಆಲ್ರೆಡಿ ಹೇಳ್ದಿರೋ ಹಾಗೆ ಹೇಳಿದ್ದೀನಿ ಮೊದಲೇ, ಹಾಗೆ ಮಕ್ಕಳಿಗೆ ನಾವು ತುಂಬ ಪ್ರೀತಿನ ತೋರಿಸ್ಬೇಕು. ಅವ್ರು ಏನೇ ಮಾಡಿದರೂ ಕೂಡ ನಾವು ನಿಮ್ಮ ಜೊತೆಗೆ ಇದ್ದೀವಪ್ಪ ಅನ್ನೋ ಒಂದು ಭರವಸೆನ ನಾವು ಮಕ್ಕಳಲ್ಲೇ ಮೂಡಿಸ್ಬೇಕು. ಆಗ ಏನು ಮಾಡ್ತಾರೆ ಅವರು, ಸ್ವಲ್ಪ ತಪ್ಪು ಮಾಡೋದನ್ನು ಕಡಿಮೆ ಮಾಡ್ತಾರೆ, ಆಚೆ ಈಚೆ ಯೋಚನೆ ಮಾಡೋದು, ಕೆಟ್ಟ ಚಟಗಳಿಗೆ ಬಲಿಯಾಗೋದನ್ನು ಕಡಿಮೆ ಮಾಡ್ತಾರೆ. ಸೊ ಹಾಗಾಗಿ ನಾವು ಮಕ್ಕಳನ್ನ ಆದಷ್ಟು ಪ್ರೀತಿಯಿಂದ ನಾವು ನೋಡ್ಕೋಬೇಕಾಗುತ್ತೆ. ಐದನೇದಾಗಿ, ನಾವು ಮನೆಯಲ್ಲಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣನ ನೀಡಬೇಕು ಫ್ರೆಂಡ್ಸ್. ಮೊದಲೇ ಹೇಳ್ದಂಗೆ ನಾವು ಯಾವ ರೀತಿ ಬೆಳೆಸ್ತೀವೋ ಮಕ್ಕಳು ಹಾಗೆ ಹೋಗ್ತವೆ ಅಂತವೆ. ಸೊ ಮಕ್ಕಳಿಗೆ ನಾವು ದುಡಿದು ತಿನ್ನೋದನ್ನು ಕಲಿಸ್ಬೇಕು, ಮತ್ತು ಶಿಕ್ಷಣದ ಮೌಲ್ಯವನ್ನು ತಿಳಿಸ್ಬೇಕು, ಶಿಕ್ಷಣದ ಬೆಲೆಯನ್ನು ತಿಳಿಸ್ಬೇಕು.
ನಾವು ಹೇಗೆ ಬದುಕಿದರೆ ಹೇಗೆ ಆಗ್ತೀವಿ, ಮತ್ತು ಆದರ್ಶ ವ್ಯಕ್ತಿಗಳನ್ನ ಉದಾಹರಣೆಯಾಗಿ ನಾವು ಕೊಡಬೇಕಾಗುತ್ತೆ. ಇದೆಲ್ಲವನ್ನು ಮಾಡೋದ್ರಿಂದ ಏನಾಗುತ್ತೆ, ಮಕ್ಕಳು ಮನಸ್ಸು ಅವರು ಅವ್ರದ್ದೇ ಆದ ಒಂದು ಗುರಿನ ಕಟ್ಕೊಂಡು ಆ ಗುರಿನ ಸಾಧಿಸೋ ಕಡೆ ಹೋಗುತ್ತೆ. ಹಾಗೆ ನಾವು ಪರಿಸರದ ಬಗ್ಗೆ ಕಾಳಜಿ ವಹಿಸೋದ್ರ ಬಗ್ಗೆ ಹೇಳ್ಕೊಡ್ಬೇಕಾಗುತ್ತೆ, ಸಮಾಜದಲ್ಲಿ ನಡೀತಿರೋ ಒಳಿತು ಕೆಟ್ಟದ್ರ ಬಗ್ಗೆ ಹೇಳ್ಕೊಡ್ಬೇಕಾಗುತ್ತೆ. ಈ ಥರ ಎಲ್ಲ ನಾವು ಮಕ್ಕಳಿಗೆ ಎಜುಕೇಟ್ ಮಾಡ್ತಾ ಬರಬೇಕಾಗುತ್ತೆ ಫ್ರೆಂಡ್ಸ್. ಅವರಿಗೆ ಆದಷ್ಟು ಪುಸ್ತಕಗಳನ್ನ ಓದಲಿಕ್ಕೆ ನಾವು ಪ್ರಿಫರ್ ಮಾಡಬೇಕು. ಮತ್ತು ಈಗ ಒಳ್ಳೆ ರಾಮಾಯಣ ಮಹಾಭಾರತದ ಕತೆಗಳನ್ನ ಹೇಳೋದಾಗಿರ್ಬೋದು, ಅಥವಾ ಆ ಬುಕ್ಕುಗಳನ್ನ ತಂದು ಓದೋದಕ್ಕೂ ಕೂಡ ನಾವು ಮಕ್ಕಳಿಗೆ ಹೇಳಬೇಕು. ಇದರಿಂದ ತುಂಬ ವಿಷಯಗಳನ್ನ ಮಕ್ಕಳು ಕಲಿತಾರೆ, ತುಂಬ ಒಳ್ಳೆಯ ವಿಷಯಗಳು ಅದ್ರಲ್ಲಿ ನಮಗೆ ಸಿಗುತ್ತೆ. ನಾವು ಆಚೆ ಈಚೆ ಎಲ್ಲ ನೋಡಿದ್ರೆ ತಿಳ್ಕೊಳಕ್ಕಾಗದೇ ಇರೋ ಅಂಥ ವಿಷಯಗಳು ನಾವು ಬುಕ್ಕಲ್ಲಿ ಓದಿ ತಿಳ್ಕೊಬೋದು. ರಾಮಾಯಣ ಮಹಾಭಾರತದಲ್ಲಂತೂ ತುಂಬ ಅದ್ಭುತವಾದಂಥ ವಿಷಯಗಳನ್ನ ಇದೆ, ತುಂಬ ಅದ್ಭುತವಾದ ವಿಷಯಗಳು ರಾಮಾಯಣ ಮಹಾಭಾರತ ಪುಸ್ತಕಗಳಲ್ಲಿದೆ. ಅದರಿಂದ ಓದೋದ್ರಿಂದ ಮಕ್ಕಳು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾರೆ, ಪಾಸಿಟಿವಿಟಿ ಅನ್ನೋದು ಅವರಲ್ಲಿ ಬೆಳೀತಾ ಹೋಗುತ್ತೆ. ಹೀಗೆ ಫ್ರೆಂಡ್ಸ್, ಈ ಟೀನೇಜ್ ಮಕ್ಕಳಲ್ಲಿ ಆಗ್ತಿರುವಂಥ ಬದಲಾವಣೆ ಏನಿರುತ್ತೆ ಅದನ್ನು ನಾವು ನಿಂದಿಸ್ತೇನೆ ಅವರ ಜೊತೆಯಲ್ಲಿ ನಿಂತು ಅವ್ರಿಗೆ ಪ್ರೀತಿಯಿಂದ ದಾರಿನ ತೋರಿಸ್ತಾ ಅವ್ರ ಜೊತೆ ಇದ್ದರೆ ಅವರು ಸಮಾಜದಲ್ಲೇ ಒಳ್ಳೆಯ ವ್ಯಕ್ತಿಗಳಾಗಿ ಅವ್ರದ್ದೇ ಒಂದು ಗುರಿಯನ್ನು ಇಟ್ಕೊಂಡು ಆ ಗುರಿ ಕಡೆ ಸಾಕ್ತಾರೆ ಅನ್ನೋದು. ಈ ಟೀನೇಜ್ ಮಕ್ಕಳೊಂದಿಗೆ ಪೋಷಕರು ಹೇಗಿರಬೇಕು ಅನ್ನೋದು ಕೆಲವೊಂದು ಸಲಹೆಗಳನ್ನ ನಾವು ಈ ವಿಡಿಯೋದಲ್ಲಿ ನೋಡಿದ್ವಿ. ಈ 14ರಿಂದ 19 ವರ್ಷದ ಮಕ್ಕಳನ್ನ ನೀವು ಹಿಡಿದು ಇಟ್ಟಿದ್ರೆ ಅವ್ರ ಮುಂದೆ ಒಳ್ಳೆ ಪ್ರಜೆಗಳಾಗ್ತಾರೆ, ಅವ್ರ ತಪ್ಪು ದಾರಿನಲ್ಲಿ ಹೋಗೋದಿಲ್ಲ ಅನ್ನೋದಕ್ಕೆ ಯಾವುದೇ ಡೌಟ್ ಇಲ್ಲ ಫ್ರೆಂಡ್ಸ್. ನಾವು ಈ ಏಜಲ್ಲಿ ಆ ಮಕ್ಕಳನ್ನ ಹಿಡಿಬೇಕು. ಸುಮಾರು ನೋಡಿರ್ತೀರ ಅಲ್ವಾ ನೀವು, 15 ವರ್ಷ 16 ವರ್ಷ ಆಗಿರಲ್ಲ, ಆಲ್ರೆಡಿ ಹೋಗಿ ಮದುವೆ ಆಗಿ ಬಂದಿರ್ತವೆ. ಅವ್ರ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿ ಮತ್ತೇನೇನೋ ಆಗ್ತಾರೆ. ಹಾಗಾಗಿ ಈ ಏಜನ್ನು ಹಿಡಿಬೇಕು. ಈ ಏಜನ್ನು ಯಾರು ಗೆದ್ದರು ಅವ್ರ ಜೀವನನ ಗೆದ್ದಾಗೆ. ಇದಿಷ್ಟನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಈವನ್ ಮಕ್ಕಳಾದರೂ ಅಷ್ಟೇ, ಮಕ್ಕಳಿಗೆ ವಿಡಿಯೋ ನೋಡ್ತಿದ್ರೆ ಮಕ್ಕಳು ಕೂಡ ನೀವು ಕೂಡ ತಿಳ್ಕೊಳ್ಳಿ, ಈ ಏಜಲ್ಲಿ ಆದಷ್ಟು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಿಕೊಂಡು ನಿಮ್ಗೆ ಒಂದು ಗುರಿ ಇಟ್ಕೊಂಡು ಆ ಗುರಿ ಕಡೆ ನಿಮ್ಮ ಗಮನನ ಹರಿಸಿ. ಪ್ಯಾರೆಂಟ್ಸ್ ಆದವರು ಕೂಡ ಮಕ್ಕಳಿಗೆ ಒಂದು ಸರಿಯಾದ ಮಾರ್ಗದರ್ಶನ ಮತ್ತು ಒಂದು ಒಳ್ಳೆ ಗುರಿನ ಇಟ್ಟು ಈ ಏಜಲ್ಲಿ ಅವ್ರ ಜೊತೆ ಪ್ರೀತಿಯಿಂದ ನಡ್ಕೊಳ್ಳೋದ್ರಿಂದ ಮಕ್ಕಳು ಕೂಡ ನಮ್ಮ ಜೊತೆ ಇರ್ತಾರೆ, ಮುಂದೆ ಅವರು ಒಳ್ಳೆ ಪ್ರಜೆಗಳಾಗಿ ಬಾಳ್ತಾರೆ ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ ಫ್ರೆಂಡ್ಸ್. I hope ಈ ವಿಡಿಯೋದಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ಪೋಷಕರಿಗೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ಇನ್ನೂ ಮುಂದೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ. ನನಗೆ ಇದರಿಂದ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ಇನ್ನೊಂದು ಇನ್ಫಾರ್ಮೇಟಿವ್ ವಿಷಯದ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.